ಬೆಳಗ್ಗೆ ಎದ್ದ ತಕ್ಷಣ ನಿಮುರ್ಕಿ ಜಾಸ್ತಿ ಬರ್ತಾ ಇದೆ ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಸ್ಟ್ಯಾಂಡ್ ಆಗುತ್ತೆ. ನಮಸ್ಕಾರ ವೀಕ್ಷಕರೇ, ನಾನು doctor Narayan Mudgale, Ayurvedic sexologist, Ayurvedic consultant, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ಇವತ್ತು ಯಂಗ್ ಹುಡುಗರು ಸ್ಪೆಷಲಿ ಯಾರು ಮದುವೆ ಆಗಿಲ್ಲ, ಹದಿನೆಂಟರಿಂದ ಇಪ್ಪತ್ನಾಲ್ಕು ವಯಸ್ಸಿನಲ್ಲಿ ಇದ್ದೀರಾ, ಬೆಳಗ್ಗೆ ಎದ್ದ ತಕ್ಷಣ ನಿಮುರ್ಕಿ ಜಾಸ್ತಿ ಬರ್ತಾ ಇದೆ ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಸ್ಟ್ಯಾಂಡ್ ಆಗುತ್ತೆ, ಆ, ತುಂಬಾ ಒಂದೇ ಫ್ಯಾಮಿಲಿ ಇರ್ತೀರಾ, ಹಾಲ್ನಲ್ಲಿ ಎಲ್ಲೋ ಮಲಗಿದಿರ್ತೀರ, ಆನ್ ಅಪ್ ಸಡನ್ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಗೊಂದು ಮುಜುಗರ ಫೀಲ್ ಆಗುತ್ತೆ ಈ ತರ. ಯಾಕಂದ್ರೆ ಸ್ಟ್ಯಾಂಡ್ ಆಗಿದ್ದಿರುತ್ತೆ, ತಾವು ಹೇಗೋ ಮಲಗಿದ್ದಿರ್ತಾರ, ಅದು ಒಂದು ಮುಜುಗರ. ಮೊನ್ನೆ ಒಂದು ಪೇಷಂಟ್ ನನ್ನ ಹತ್ರ ಫೋನ್ ಮಾಡಿತ್ತು, ಸೊ ಇದು ನಮಗೆ ತುಂಬಾ ಆಗ್ತಿದೆ ತುಂಬಾ ಆಗ್ತಿದೆ, ಕಡಿಮೆ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು? ಯಾಕಂದ್ರೆ ಜಾಯಿಂಟ್ ಫ್ಯಾಮಿಲಿ ಇದ್ದೀನಿ, ನನ್ನ ಮೇಲೆ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇದೆ, ಮದ್ವೆಗೆ ಇನ್ನೂ ಎರಡು ಮೂರು ವರ್ಷ ಟೈಮ್ ಇದೆ. ನಮ್ಮ ಸಿಸ್ಟರ್ ಅವ್ರ ಮದ್ವೆ ಆದ್ಮೇಲೆ ನಾನು ಮದುವೆ ಮಾಡಬೇಕು, ಬಟ್ ನಮ್ಮ ಅದೇ ಸಿಂಗಲ್ ರೂಮ್ನಲ್ಲೇನೆ ನಾವು ಮೂರ್ನಾಲ್ಕು ಜನ ಮಲಗಿದ್ದಿರ್ತೀವಿ. ಈ ತರ ಬೆಳಗ್ಗೆ ನಾನು ಸ್ವಲ್ಪ ಲೇಟ್ ಎದ್ದೇಳ್ತೀನಿ, ನಾನು ಎದ್ದೇಳೋರ್ಗೆ ನಮ್ಮ ಸಿಸ್ಟರ್ ಆಗಲಿ ತಾಯಿಯವರಲ್ಲಿ ಎದ್ದೇಳ್ತಾರೆ. ಸೊ ಇದು ಸ್ವಲ್ಪ ನನಗೆ ಅಸಹ್ಯ ಫೀಲ್ ಆಗ್ತಾ ಇದೆ, ಇದು ಕಡಿಮೆ ಮಾಡ್ಬೇಕಂದ್ರೆ ಏನಾದ್ರು ನನಗೆ ಹೇಳಿ ಅಂತ. ಬಟ್ ನೈಸರ್ಗಿಕವಾಗಿ ಹೇಳ್ಬೇಕಂದ್ರೆ ಯಾರು ಹೆಲ್ದಿ ಇರ್ತಾನೆ, ಯಾರ ಬಾಡಿನಲ್ಲಿ ಒಳ್ಳೆ ರೀತಿ ಟೆಸ್ಟೋಸ್ಟಿರೋನ್ ಇದೆ, ಆ ಪುರುಷರಲ್ಲಿ ಇದು ಮಾರ್ನಿಂಗ್ ಎರೆಕ್ಷನ್ ಏನ್ ಬರ್ತಾ ಇದೆಯಲ್ಲ, that is good sign your body ಏನಿದೆ ಗುಡ್ ಶೇಪ್ ನಲ್ಲಿ ಇದೆ ಅಥವಾ ನಿಮ್ ಸೆಕ್ಸ್ ಲೈಫ್ ಚೆನ್ನಾಗಿದೆ ಅಂತ ಅರ್ಥ. ಯಾಕಂದ್ರೆ whenever you are getting a good proper erection ಬೆಳಗ್ಗೆ ಎದ್ದ ತಕ್ಷಣ, ಅದರ ಅರ್ಥ ನಿಮ್ ಬಾಡಿನಲ್ಲಿ ನಿಮ್ದೇನು ಟೆಸ್ಟೋಸ್ಟಿರೋನ್ ಪುರುಷರ ಹಾರ್ಮೋನ್ ಏನಿದೆ ನೋಡಿ ಅದು ಜಾಸ್ತಿ ಇದೆ ಅಂತ. ಬೈ ಚಾನ್ಸ್ ಇದು ಬರ್ತಾ ಬರ್ತಾ ನಿಮ್ಗೆ ಎರೆಕ್ಷನ್ ಬೆಳಗ್ಗೆ ಏನ್ ಬರ್ಬೇಕು ಅದು ಕರೆಕ್ಟ್ ಆಗಿ ಬರ್ತಾ ಇಲ್ಲ, ಅಥವಾ ಯಾವಾಗೋ ವಾರಕ್ಕೆ ಒಂದ್ ದಿನ ಅಥವಾ ಎರಡ್ ದಿನ ಬರುತ್ತೆ, ಡೈಲಿ ಬರಲ್ಲ ಅಂದ್ರೆ ಅದರ ಅರ್ಥ ಸ್ಲೋಲಿ ಸ್ಲೋಲಿ ಬಾಡಿನಲ್ಲಿ ಏನೋ ವೀಕ್ನೆಸ್ ಬರ್ತಿದೆ, ಬಾಡಿನಲ್ಲಿ ನರ ದೌರ್ಬಲ್ಯತೆ ಬರ್ತಾ ಇದೆ ಅಂತ. ಸೊ ಇದಕ್ಕೆ ಏನಂದ್ರೆ ಏನ್ ರೀಸನ್, ಎರೆಕ್ಷನ್ ಯಾಕಾಗುತ್ತೆ ಮತ್ತ ಇದರದ್ದು ಬೆನಿಫಿಟ್ ಏನು, ಇದು ಬರ್ತಾ ಇಲ್ಲ ಅಂದ್ರೆ ಅದರದ್ದು ಯಾಕೆ ಬರ್ತಾ ಇಲ್ಲ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಇನ್ ಕೇಸ್ ತಾವು ಇನ್ನವರೆಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಯಾಕಂದ್ರೆ sex related A to Z information ಇದ್ರ ಮೇಲೆ ಇರುತ್ತೆ. ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಎಲ್ಲ ಹೆಲ್ದಿ ಫುಡ್ ಬಗ್ಗೆ ನಾನು ಹೇಳ್ತೀನಿ ಇದರಲ್ಲಿ. ಸೊ ಸೈಂಟಿಫಿಕ್ ನಲ್ಲಿ ಏನ್ ಮಾರ್ನಿಂಗ್ ಎರೆಕ್ಷನ್ ಏನ್ ಹೇಳ್ತೀವಿ ನೋಡಿ, ಅದಕ್ಕೆ ನಾವು ನಾಕ್ಟರ್ನಲ್ ಪೆನೈಲ್ ಟ್ಯೂಸೆನ್ಸ್ ಅಂತೀವಿ. ಅದರದ ಅರ್ಥ ಏನಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಪ್ರಾಪರ್ ಎರೆಕ್ಷನ್ ಬರಬೇಕು. ಸೊ ಅದು ಯಾಕೆ ಬರುತ್ತೆ ಅಂದ್ರೆ ಅದಕ್ಕೆ ಮೂರ್ ನಾಲ್ಕು ರೀಸನ್ಸ್ ಇರುತ್ತೆ. ಒಂದು, ನಮ್ ಸ್ಲೀಪ್ ಪ್ಯಾಟರ್ನ್. ನಾವು ಕರೆಕ್ಟ್ ಆಗಿ ಸಿಕ್ಸ್ ಟು ಏಟ್ ಅವರ್ಸ್ ಮಲಗ್ತಾ ಇದೀವಿ, ಮೈಂಡ್ ಒಳ್ಳೆ ರೀತಿ ರಿಲ್ಯಾಕ್ಸೇಷನ್ ಆಗಿದೆ. ಜೊತೆಗೆ ನಮ್ ಸ್ಲೀಪ್ ನಲ್ಲಿ ಪ್ಯಾಟರ್ನ್ಸ್ ಇರುತ್ತೆ, ಅದರಲ್ಲಿ ಒಂದು ಪ್ಯಾಟರ್ನ್ ಅಂದ್ರೆ ಆರ್ ಇ ಎಂ ಪ್ಯಾಟರ್ನ್ ಅಂತ. ಅಂದ್ರೆ ಇದರಲ್ಲಿ ನಮ್ ಐ ಏನಿರುತ್ತೆ ನೋಡಿ, I lid ಹಿಂದ್ಗಡೆ ಹೋಗುತ್ತೆ. ಅವಾಗ ಮೈಂಡ್ ಕಾಗ್ನಿಟಿವ್ ಫಂಕ್ಷನ್ ತುಂಬಾ ಏನಾಗುತ್ತೆ, ನಾವು ಎಚ್ಚರಿಕೆನಲ್ಲಿ ಹೇಗಿರುತ್ತೆ ನೋಡಿ ಆ ತರಾನೇ ಇರುತ್ತೆ. ಒಂದು ಡ್ರೀಮ್ಸ್ ನಲ್ಲಿ ಅಂದ್ರೆ ಅಲ್ಲಿ ಕನ್ಸು ಬೀಳ್ತಾ ಇದೆ, ಬಟ್ ನಮಗೇನ್ ಫೀಲ್ ಆಗ್ತಾ ಇದೆ ಅಂದ್ರೆ ನಾವು ರಿಯಾಲಿಟಿನಲ್ಲಿನೇ ನಡೀತಾ ಇದೆ, ನಾನೇ ಅದರಲ್ಲಿ ಪಾರ್ಟಿಸಿಪೇಷನ್ ಇದೆ ಅಂತ. ಅದು ಡೀಪೆಸ್ಟ್ ಫಾರ್ಮ್ ಆಫ್ ಸ್ಲೀಪ್ ಅಂತ ಹೇಳ್ತೇವೆ ನೋಡಿ. ಆ ಟೈಮ್ ನಲ್ಲಿ ಇದು ಎರೆಕ್ಷನ್ ಜಾಸ್ತಿ ಬರುತ್ತೆ. ಎರಡನೇದು, ಸರ್ಟನ್ ಟೈಮ್ ಬ್ಲ್ಯಾಡರ್ ಫಿಲ್ ಆಗಿದೆ, ಮೂತ್ರಕೋಶ ಫಿಲ್ ಆಗಿದೆ, ಅದು ಏನ್ ಮಾಡುತ್ತೆ, ಬ್ಲ್ಯಾಡರ್ ಹಿಂದ್ಗಡೆ ಸ್ಯಾಕ್ರಲ್ ನರ್ವ್ ನ ಪ್ರೆಸ್ ಮಾಡ್ಬಿಟ್ಟು ಅದರಿಂದನೂ ಎರೆಕ್ಷನ್ ಬರುತ್ತೆ. ಮೂರನೇದು, ಬೆಳಗ್ಗೆ ನಸ್ಕಿನಲ್ಲಿ ಏನಾಗುತ್ತೆ, ಸ್ವಲ್ಪ ನೈಟ್ ಏನೋ ಸೆಕ್ಸ್ ಬಗ್ಗೆ ಯೋಚನೆ ಮಾಡಿದಿರ್ತೀರಾ, ಸೆಕ್ಸ್ ಬಗ್ಗೆ ಯಾವುದೋ ವಿಡಿಯೋ ನೋಡಿದಿರ್ತಾರ, ಅದೇ ಅರ್ಲಿ ಮಾರ್ನಿಂಗ್ ಕನಸಿನಲ್ಲಿ ಬಂದ್ಬಿಟ್ಟು ಅದು ಏನೋ ರಿಯಾಲಿಟಿ ನಡೀತಾ ಇರುತ್ತಲ್ಲ, ಅದೇ ಎಲ್ಲೋ ಕಿಸ್ಸಿಂಗ್ ಸೀನ್ ನೋಡ್ತೀರಾ ಅಥವಾ ಕಿಸ್ ಮಾಡ್ತಾ ಇದ್ದಾರೆ ಅಂತ ಫೀಲ್ ಮಾಡ್ಬಿಟ್ರೆ ಅದೇ ಎರೆಕ್ಷನ್ ಅಲ್ಲಿ ಬಂದ್ಬಿಡುತ್ತೆ. ಸೊ ಜೊತೆಗೆ ಏನಂದ್ರೆ, ಮಲಗುವಾಗ ನೋಯಿಂಗ್ಲಿ ಅನ್ನೋಯಿಂಗ್ಲಿ ಪ್ರೈವೇಟ್ ಪಾರ್ಟಿ ಟಚ್ ಮಾಡಿದಿರ, ಆ ಕಂಡೀಷನ್ ಅಲ್ಲೂ ಏನಾಗುತ್ತೆ, ಇದು ಸ್ವಲ್ಪ ಟಚ್ ಆದ್ರೆ ಇಮಿಡಿಯೇಟ್ಲಿ ಇನ್ಸ್ಟಂಟ್ ಆಗಿ ಏನಾಗುತ್ತೆ, ಅದು ಆಕ್ಟಿವೇಟ್ ಆಗುತ್ತೆ. So that is good sign actually, ಇದು ಬರ್ಬೇಕು. ಇವಾಗ ಅದು ಬೈ ಚಾನ್ಸ್ ನಮ್ಗೆ ಬರ್ತಾ ಇಲ್ಲ ಅಥವಾ ಕಡಿಮೆ ಬರ್ತಾ ಇದೆ ಅಂತ ಏನರ್ಥ? ಒಂದು, ಸ್ಪೆಷಲಿ ಒಬೆಸಿಟಿ, ಒಬೇಸ್ ಯಾರು ಇರ್ತಾರೆ, ತೂಕ ಜಾಸ್ತಿ ಆಗಿದಿರುತ್ತೆ, ಅವಾಗ ಏನ್ ನೋಡುತ್ತೆ, ಆ ಕಂಡೀಷನ್ ಅಲ್ಲಿ ಒಂದು ಕಂಡೀಷನ್ ಇರುತ್ತೆ, ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನೆ ಅಂತ. ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನೆ ಅಂದ್ರೆ ನೀವು ಯಾವಾಗ ಮಲಗಿದಿರ್ತೀರಾ, ನಿಮ್ ಲಂಗ್ಸ್ ಮತ್ತು ನಿಮ್ದು ಏನ್ ಏರ್ವೇ ಪೈಪ್ ಇದೆ ನೋಡಿ, ಅದರಲ್ಲಿ ಸ್ವಲ್ಪ ಬ್ಲಾಕೇಜ್ ಆಗ್ತಿದೆ, ನಿಮ್ ಬಾಡಿಗೆ ಎಷ್ಟು ಸಫಿಶಿಯಂಟ್ ಆಕ್ಸಿಜನ್ ಬೇಕೋ ಅಷ್ಟು ಸಫಿಶಿಯಂಟ್ ಆಕ್ಸಿಜನ್ ಸಿಗ್ತಾ ಇಲ್ಲ. ತುಂಬಾ ಜೋರಾಗಿ ರಾತ್ರಿ ಮಲಗಿದಾಗ ಸ್ನೋರ್ ಮಾಡ್ತೀರಾ, ಅದರ ಅರ್ಥ ಏನಂದ್ರೆ ನಿಮ್ ಬ್ರೀತ್ ಇನ್ ಬಿಟ್ವೀನ್ ಚಾಕ್ ಆಗುತ್ತೆ. ಒಬ್ರೊಬ್ರು advance stage of obstructive sleep ಅಪ್ನಿಯಾನಲ್ಲಿ ಹೋದ್ರೆ ಏನಾಗುತ್ತೆ, ಒಂದ್ ಟೂ ಅವರ್ಸ್ ಮಲಗಿದ್ರೆ ಒಮ್ಮೆ ಯಾರೋ ಹಿಂಗ್ ಬಂದ್ ಪ್ರೆಸ್ ಮಾಡಿದ್ದಾರೆ, ಈ ತರ ಸ್ಟ್ರಾಂಗುಲೇಟ್ ಮಾಡಿದ್ದಾರೆ ಅಂತ ಫೀಲ್ ಆಗುತ್ತೆ. ಇಮಿಡಿಯೇಟ್ಲಿ ಎದ್ದು ಕೂತ್ಕೋಬೇಕು, ಸ್ವಲ್ಪ ನೀರೆಲ್ಲ ಕುಡಿದ್ಬಿಟ್ಟು ನಿಮ್ ಸೆಟಲ್ ಆದ್ಮೇಲೆ ಮತ್ತೆ ಮಲಗ್ಬೇಕು. ನೀವು ಯಾರೋ ಫ್ರೆಂಡ್ಸು ವೇಟ್ ಇದ್ದವ್ರು ನೋಡಿ, ಜಾಸ್ತಿ ಬೈ ಚಾನ್ಸ್ ಒಂದ್ ನೂರ್ ಕೆಜಿ ಇದೆ, ನೂರ ಹತ್ತು ಕೆಜಿ ಇದೆ, ಅವರು ಈ ತರ ಯೂಸಲಿ ಮಾಡ್ತಾರೆ. ಸೊ ಅವ್ರಿಗೆ ತಾವು ಕೇಳಿ ಬೆಳಗ್ಗೆ ಎದ್ದ ತಕ್ಷಣ ನಿಮುರ್ಕಿ ಬರುತ್ತಾ ಅಂತ ಕೇಳಿ, ಯೂಸಲಿ ಹೇಳ್ತಾರೆ ನನಗೆ ಬರಲ್ಲ, ತುಂಬಾನೇ ರೇರ್ ಬರುತ್ತೆ ಅಂತೆ. ಅದರ ಅರ್ಥ ಅವ್ರ ಬಾಡಿಗೆ ಪ್ಯೂರೆಸ್ಟ್ ಫಾರ್ಮ್ ಆಫ್ ಆಕ್ಸಿಜನ್ ಸಿಗ್ತಾ ಇಲ್ಲ, ಬ್ರೈನ್ಗೆ ಎಷ್ಟು ರಿಲ್ಯಾಕ್ಸೇಷನ್ ಬೇಕೋ ಅಷ್ಟು ರಿಲ್ಯಾಕ್ಸೇಷನ್ ಸಿಗ್ತಾ ಇಲ್ಲ. ಸ್ಲೋಲಿ ಸ್ಲೋಲಿ ಒಬೆಸಿಟಿದಿಂದ ಅಬ್ಡೊಮೆನ್ ಅರೌಂಡ್ ಫ್ಯಾಟ್ ಜಾಸ್ತಿ ಇದ್ದ ಕಡೆಯಿಂದ ಸ್ತ್ರೀಯರ ಹಾರ್ಮೋನ್ ಈಸ್ಟ್ರೋಜನ್ ಜಾಸ್ತಿ ಆಗಿ ಕಡೆಯಿಂದ ಟೆಸ್ಟೋಸ್ಟೆರಾನ್ ಕಡಿಮೆ ಆಗಿನೋ ಏನಾಗುತ್ತೆ, ಅವ್ರಿಗೆ ಸ್ವಲ್ಪ ಇದು ಎರೆಕ್ಷನ್ ಅಲ್ಲಿ ಸಮಸ್ಯೆ ಆಗ್ತಾ ಇರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನನಗೆ ಬರ್ತಾ ಇಲ್ಲ ಅಂದ್ರೆ ನಾನು ಏನ್ ಮಾಡ್ಬೇಕು? So if you are a young, around thirty to forty years age, weekly twice ಬರ್ತಾ ಇದೆ, ಡೈಲಿ ಬರ್ತಾ ಇದೆ, ಯಾವತ್ತು ತಲೆ ಕೆಡಿಸ್ಕೋಬೇಡಿ. ಬಟ್ ನನ್ಗೆ ಬರೀ ಮಾರ್ನಿಂಗ್ ಎರೆಕ್ಷನ್ ಇಲ್ಲ, ಅದ್ರ ಜೊತೆಗೆ ಇವನ್ ನಮ್ಗೆ ನ್ಯಾಚುರಲ್ ಆಗಿ ಸೆಕ್ಸ್ ಮಾಡ್ಬೇಕಂದ್ರೂ ಎರೆಕ್ಷನ್ ಬರ್ತಾ ಇಲ್ಲ, ಅಥವಾ ಎರೆಕ್ಷನ್ ಬರ್ತಾ ಇದೆ ಬಟ್ ಜಾಸ್ತಿ ಟೈಮ್ ವರೆಗೆ ಹೋಲ್ಡ್ ಮಾಡೋದ್ ಕೆಪಾಸಿಟಿ ಇಲ್ಲ, ಅದಷ್ಟು ಬರ್ತಾ ಇದೆ ಆಮೇಲೆ ಸಾಫ್ಟ್ ಆಗ್ತಾ ಇದೆ, ಮೆತ್ತಗಾಗ್ತಾ ಇದೆ ಅಂದ್ರೆ that is a warning sign of acute erectile dysfunction. ಅಂದ್ರೆ ಯಂಗ್ ಏಜ್ ನಲ್ಲಿ ಆಗುವ ನರ ದೌರ್ಬಲ್ಯತೆ, ನಿಮುರ್ಕೆ ಸಮಸ್ಯೆ, ಅದೊಂದು ವಾರ್ನಿಂಗ್ ಸೈನ್. ಇದಕ್ಕೆ ಬೆಸ್ಟ್ ಏನ್ ಮಾಡ್ಬೇಕು, ಒಂದು ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬೇಕು. ಯಾಕೆ ಕನ್ಸಲ್ಟ್ ಮಾಡ್ಬೇಕಂದ್ರೆ ಸಮ್ ಟೈಮ್ ಇನಿಷಿಯಲ್ ಸ್ಟೇಜ್ ನಲ್ಲಿ ಈ ಕಾಯಿಲೆಯನ್ನ ಡಯಾಗ್ನೋಸ್ ಮಾಡ್ಬಿಟ್ಟು ಅವಾಗ ಇಮಿಡಿಯೇಟ್ಲಿ ಸ್ವಲ್ಪ ಲೈಫ್ ಸ್ಟೈಲ್ ಮಾಡ್ಯುಲೇಷನ್, ಸ್ವಲ್ಪ ಫುಡ್ ನಲ್ಲಿ ಚೇಂಜಸ್, ರೆಗ್ಯುಲರ್ ಫಿಸಿಕಲಿ ಆಕ್ಟಿವ್ ಆಗಿ ಸ್ಟ್ರೆಸ್ ನ ಕಡಿಮೆ ಮಾಡ್ಬಿಟ್ಟು ಸರ್ಟನ್ ಮೆಡಿಸಿನ್ ತಗೊಂಡ್ಬಿಟ್ರೆ ಇನಿಷಿಯಲ್ ಸ್ಟೇಜ್ ನಲ್ಲಿ ಯಾವುದೋ ಕಾಯಿಲೆನ ಚಿಕಿತ್ಸೆ ಮಾಡೋದು ತುಂಬಾ ಸುಲಭ. ಬರ್ತಾ ಬರ್ತಾ ಅಡ್ವಾನ್ಸ್ ಆಗ್ತು, ಬರ್ತಾ ಬರ್ತಾ ಈ ಕಾಯಿಲೆ ಕ್ರೋನಿಕ್ ಆಯ್ತಂದ್ರೆ ಅವಾಗ ಸ್ವಲ್ಪ ಟ್ರೀಟ್ ಮಾಡೋದು ಕಷ್ಟ ಆಗುತ್ತೆ. ಜೊತೆಗೆ if in case sugar ಇದೆ, ಒಬೆಸಿಟಿ ಬಗ್ಗೆ ನಾನು ಆಲ್ರೆಡಿ ಮಾತಾಡಿದ್ದೀನಿ. In certain condition long standing sugar ನಲ್ಲಿ ಒಂದು ಕಂಡೀಷನ್ ಇರುತ್ತೆ, ಡಯಾಬಿಟಿಕ್ ನ್ಯೂರೋಪತಿ ಅಂತ. ಅದರ ಅರ್ಥ ಶುಗರ್ ನಲ್ಲಿ ಜಾಸ್ತಿ ಇವಾಗ type one diabetes specially Young ಹುಡುಗರಿಗೆ ಇರುತ್ತೆ, ಇನ್ಸುಲಿನ್ ತಗೊಳ್ತಾರೆ ಲಾಂಗ್ ಪೀರಿಯಡ್ ಇಂದ, ಬರ್ತಾ ಬರ್ತಾ ಸೆಕ್ಸ್ ಲೈಫ್ ಮೇಲೆ ಅದರ ಎಫೆಕ್ಟ್ ಆಗೇ ಆಗುತ್ತೆ. ಮತ್ತೆ ಅದೇ ನರ್ವ್ ವೀಕ್ನೆಸ್ ಇಂದಾನು ಈ ತರ ಎರೆಕ್ಷನ್ ಸ್ವಲ್ಪ ಡಯಾಬಿಟಿಸ್ ಪೇಷಂಟ್ ನಲ್ಲಿ ಕಡಿಮೆ ಇರುತ್ತೆ. ಆ ತರ ಏನಾದ್ರೂ ಇದ್ರೆ ಸರ್ಟನ್ ಚೇಂಜಸ್ ಮಾಡ್ಬೇಕು. ಏನಂದ್ರೆ ರಾತ್ರಿ ಮಲ್ಗಕ್ಕೆ ಲೇಟ್ ನೈಟ್ ಮಾಡಬಾರ್ದು. Try to sleep before ten ten thirty ಒಂದು. ಎರಡನೇದು make sure that forty five minutes walk ಮಾಡಲೇಬೇಕು. ಮೂರನೇದು ಏನಂದ್ರೆ ಈಗ ನೆಕ್ಸ್ಟ್ ಟೈಮ್ ತಾವು ತಿನ್ನುವಾಗ ಆದಷ್ಟು ಏನಿದೆ, ಇನ್ ಕೇಸ್ ನೀವು ಆಲ್ಕೋಹಾಲ್ ತಗೋತೀರಾ, ಸ್ಮೋಕ್ ಮಾಡ್ತೀರಾ, ಆದಷ್ಟು ಟ್ರೈ ಮಾಡಿ ಬಿಡಕ್ಕೆ. ಎರಡನೇದು ಏನಂದ್ರೆ ಫುಡ್ ನಲ್ಲಿ ಸ್ವಲ್ಪ ಆಯಿಲಿ ಐಟಮು, ಜಂಕ್ ಫುಡ್, ಸ್ವಲ್ಪ ನಾನ್ ವೆಜ್ ಈ ತರ ಕಡಿಮೆ ಮಾಡಿ. ಜೊತೆಗೆ ಆದಷ್ಟು veg food, easily digestible food ಮತ್ತು ಫ್ರೆಶ್ ಫುಡ್ ತಿನ್ನಿ. ಹಣ್ಣುಗಳು, ರಾ ಫುಡ್, ಹಾಲು, ತುಪ್ಪ ಇದರ ಪ್ರಯೋಗ ಜಾಸ್ತಿ ಮಾಡಿ. ಹೆಲ್ದಿಯಾಗಿರಿ, ಯೋಗ ಮಾಡಿ, ಮೆಡಿಟೇಷನ್ ಮಾಡಿ. If in case ನೀವು ತುಂಬಾನೇ ಯಂಗ್ ಇದ್ದೀರಾ, ತುಂಬಾನೇ ಇದು ಎರೆಕ್ಷನ್ ಬರ್ತಾ ಇದೆ ಅಂದ್ರೆ ಸ್ವಲ್ಪ ಬ್ಲಾಂಕೆಟ್ ಹಾಕೊಂಡು ಮಲ್ಕೊಳ್ಳಿ. ಬಟ್ ಯಾವುದೋ ಕಾರಣಕ್ಕೆ ಇದು ನನ್ಗೆ ಬರ್ತಾ ಇದೆ ಅಂತ ಅದು ಮುಜುಗರ ಪಡಿಬೇಡಿ. ಅದು ಒಂದು ಫಿಸಿಕಲ್ ದೈಹಿಕವಾಗಿ ಹೇಗ್ ಬರ್ತಾ ಬರ್ತಾ ಒಂದು ಹುಡುಗಿಗೆ ಹದಿನೈದು ಹದಿನಾರು ವರ್ಷ ಆದ್ಮೇಲೆ ಸ್ವಲ್ಪ ಸ್ತನ ದೊಡ್ಡ ಕಾಣಿಸಕ್ ಸ್ಟಾರ್ಟ್ ಆಗುತ್ತೆ, ಆ ತರಾನೇ ಏನಾಗುತ್ತೆ ಯಂಗ್ ಹುಡುಗರಲ್ಲಿ ಇದು ಎರೆಕ್ಷನ್ ಕಾಣಿಸುತ್ತೆ. That is a natural process, ಅದರಲ್ಲಿ ತಪ್ಪೇನಿಲ್ಲ. ನಿಮ್ ಮನೆಯಲ್ಲಿ ಹಿರಿಯರಿದ್ರು ಅವರು ಈ ಮಾತನ್ನ ಅರ್ಥ ಮಾಡ್ಕೊಂತಾರೆ. ಈ ತರ ಇಂಟ್ರೆಸ್ಟಿಂಗ್ ನಿಮ್ಗೆ ವಿಷಯ ಮೇಲೆ ಏನಾದ್ರು ಪರ್ಟಿಕ್ಯುಲರ್ ಮಾಹಿತಿ ಬೇಕಂದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಬರುವ ದಿನಗಳಲ್ಲಿ ಈ ವಿಷಯ ಬಗ್ಗೆ ಮಾತಾಡ್ತೀನಿ. Thank you.